ಸ್ಯಾಮ್‌ಸಂಗ್ ಸಂಸ್ಥೆ ತನ್ನ ಬಹುನಿರೀಕ್ಷಿತ Samsung Galaxy Watch FE ಅನ್ನ ಜಾಗತಿಕವಾಗಿ ಅನಾವರಣಗೊಳಿಸಿದೆ. ಇದು ದಕ್ಷಿಣ ಕೊರಿಯಾದ ಟೆಕ್ ದೈತ್ಯ ಸ್ಯಾಮ್ಸಂಗ್ನ ಮೊದಲ ಫ್ಯಾನ್ ಆವೃತ್ತಿಯ ಸ್ಮಾರ್ಟ್ ವಾಚ್ ಆಗಿದೆ. ಸ್ಮಾರ್ಟ್ ವೇರಬಲ್ 1.2 ಇಂಚಿನ ಸೂಪರ್ AMOLED ಸ್ಕ್ರೀನ್, ಡ್ಯುಯಲ್ ಕೋರ್ Exynos W920 ಚಿಪ್‌ಸೆಟ್ ಮತ್ತು ಧೂಳು ಮತ್ತು ನೀರಿನ ಪ್ರತಿರೋಧಕ್ಕಾಗಿ IP68 ರೇಟಿಂಗ್ ಅನ್ನ ಈ ಸ್ಮಾರ್ಟ್ ವಾಚ್ ಹೊಂದಿದೆ. ಇದೀಗ ಸ್ಯಾಮ್ಸಂಗ್ ಲಾಂಚ್ ಮಾಡಿರುವ ವಾಚ್ ಹೃದಯ ಬಡಿತ, ಇಸಿಜಿ ಮತ್ತು ರಕ್ತದೊತ್ತಡ ಕಂಡುಹಿಡಿಯುವುದು ಸೇರಿದಂತೆ ಹಲವಾರು ಆರೋಗ್ಯ ಮತ್ತು ಚಟುವಟಿಕೆಗಳನ್ನು ಟ್ರ್ಯಾಕ್ ಮಾಡುವ ಸೆನ್ಸಾರ್ಗಳನ್ನು ಒಳಗೊಂಡಿದೆ. ಬಳಕೆದಾರರು ತಮ್ಮ ಸ್ಮಾರ್ಟ್ಫೋನ್ ಕ್ಯಾಮೆರಾಗಳನ್ನು ನಿರ್ವಹಿಸಲು ಮತ್ತು ತಮ್ಮ ಡಿಜಿಟಲ್ ವ್ಯಾಲೆಟ್ಗಳನ್ನ ಪ್ರವೇಶಿಸಲು ಕೂಡ ಈ ಸ್ಮಾರ್ಟ್ ವಾಚ್ ಅನ್ನು ಬಳಸಬಹುದಾಗಿದೆ. ಸ್ಮಾರ್ಟ್ ವಾಚ್ನ ವಿವಿಧ ವೈಶಿಷ್ಟ್ಯಗಳು ಪ್ರದೇಶಕ್ಕೆ ಅನುಗುಣವಾಗಿ ಬದಲಾಗುತ್ತದೆ ಎಂದು ಸಂಸ್ಥೆ ತಿಳಿಸಿದೆ. ವಾಚ್ನ ಅಲ್ಯೂಮಿನಿಯಂ ಬಾಡಿಗೆ ಕಪ್ಪು, ರೋಸ್ ಗೋಲ್ಡ್ ಮತ್ತು ಸಿಲ್ವರ್ ಈ ಮೂರು ಬಣ್ಣದ ಆಯ್ಕೆಗಳನ್ನು ನೀಡಲಾಗಿದೆ. ಇದು 396 into 396 ನ ಪಿಕ್ಸೆಲ್ ರೆಸೊಲ್ಯೂಷನ್ ಅನ್ನ ಇದು ಹೊಂದಿದೆ. ಅದೇ ರೀತಿ ನಾವು ನೋಡುವಾಗ 1.2 ಇಂಚಿನ ಸೂಪರ್ AMOLED ಡಿಸ್ಪ್ಲೇ ಅನ್ನು ಕೂಡ ಈ ಒಂದು ವಾಚ್ ಹೊಂದಿದೆ. ಇದು ಡ್ಯುಯಲ್ ಕೋರ್ Exynos W920 ಚಿಪ್ಸೆಟ್ನಿಂದ ಚಾಲಿತವಾಗಿದ್ದು, ವೇರ್ OS ಬೆಂಬಲಿತವಾಗಿದೆ. ಇನ್ನು ಇದರ UI ಅನ್ನು ನೋಡೋದಾದ್ರೆ ಒನ್ UI 5 ವಾಚ್ನೊಂದಿಗೆ ಇದು ಬರುತ್ತೆ. ಅದೇ ರೀತಿ 1.5 GB RAM ಮತ್ತು 16 GB on board storage ಕೂಡ ಇದರಲ್ಲಿ ಸಿಗುತ್ತೆ. ಗ್ಯಾಲಕ್ಸಿ ಸ್ಮಾರ್ಟ್ ವಾಚ್ನ ಫ್ಯಾನ್ ಆವೃತ್ತಿಯು ಹೃದಯ ಬಡಿತ ಸಂವೇದಕ ಸೇರಿದಂತೆ ಹಲವಾರು ಆರೋಗ್ಯ ಮತ್ತು ಕ್ಷೇಮ ಟ್ರ್ಯಾಕರ್ಗಳನ್ನ ಹೊಂದಿದೆ. HR ಎಚ್ಚರಿಕೆ ವೈಶಿಷ್ಟ್ಯವು ಅಸಹಜವಾಗಿ ಹೆಚ್ಚಿನ ಅಥವಾ ಕಡಿಮೆ ಹೃದಯ ಬಡಿತಗಳನ್ನ ಪತ್ತೆ ಹಚ್ಚಲು ಕೂಡ ಈ ಒಂದು ವಾಚ್ ನಿಮಗೆ ಸಹಾಯ ಮಾಡಲಿದೆ. ಇನ್ನು ಈ ವಾಚ್ನ ಬ್ಯಾಟ್ರಿ ಮತ್ತೆ ಇತರ ವಿಷಯಗಳನ್ನ ನೋಡೋದಾದ್ರೆ, ಈ ವಾಚ್ನಲ್ಲಿ ನಿಮಗೆ 247 mAh ನ ಒಂದು ಬ್ಯಾಟ್ರಿ ಸಿಗುತ್ತೆ. ಅದೇ ರೀತಿ ಈ ಒಂದು ವಾಚ್ ವೈರ್ಲೆಸ್ ಚಾರ್ಜಿಂಗ್ ನ ಕೂಡ ಸಪೋರ್ಟ್ ಮಾಡುತ್ತೆ. ಜೊತೆಗೆ LTE, Bluetooth 5.3, WiFi, GPS, GLONASS, BeiDou, Galileo ಮತ್ತು NFC ಕನೆಕ್ಟಿವಿಟಿಯನ್ನ ಈ ಒಂದು ವಾಚ್ ಹೊಂದಿದೆ. ಧೂಳು ಮತ್ತು ನೀರಿನ ಪ್ರತಿರೋಧಕ್ಕಾಗಿ ಈ ಒಂದು ವಾಚ್ ನಲ್ಲಿ IP68 ರೇಟಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಒಂದು ವಾಚ್ ನ ಗಾತ್ರವನ್ನು ನೋಡಿದರೆ, ಈ ಒಂದು ವಾಚ್ 39.3 into 40.4 into 9.8 mm ಗಾತ್ರವನ್ನು ಹೊಂದಿದ್ದು, ಇದು 26.6 ಗ್ರಾಮ್ ತೂಗುತ್ತದೆ. ಇನ್ನು ಈ ಒಂದು ವಾಚ್ನ ಪ್ರೈಸ್ ನೋಡೋದಾದ್ರೆ, ಈ ಒಂದು ವಾಚ್ ನಿಮಗೆ 16,700 ರೂಪಾಯಿಗೆ ಇದು ಖರೀದಿಗೆ ಲಭ್ಯವಿರುತ್ತದೆ. LTE ವಾಚ್ನ ಆವೃತ್ತಿಯು ನಿಮಗೆ 20,900 ರೂಪಾಯಿನ ಕೊಟ್ಟು ಈ ಒಂದು ವಾಚ್ ನೀವು ಖರೀದಿಸಬಹುದಾಗಿದೆ.